ಆತ್ಮೀಯ ವೀಕ್ಷಕರಿಗೆ ನಮ್ಮ ಧರಣಿ ನ್ಯೂಸ್ ಚಾನೆಲ್ಗೆ ಸ್ವಾಗತ.
ಇವತ್ತು ಅದನ್ನ ನಾಗರ ಕೆರೆ ಉಳಿಸೋದಕ್ಕೆ ಈ ಒಂದು ಒಳಚರಂಡಿ ವ್ಯವಸ್ಥೆಯನ್ನು ತೊಗೊಂಡೋಗಿ ಚಿಕ್ಕ ತುಮಕೂರು ಕೆರೆಗೆ ಬಿಟ್ಟರೆ ಚಿಕ್ಕ ತುಮಕೂರು ಕೆರೆ ಹಾಳಾಗೋಗ್ಲಿ, ದೊಡ್ಡಬಳ್ಳಾಪುರದ ಕೆರೆ ನೆಟ್ಗಿರ್ಲಿ ಅಂತಕ್ಕಂಥ ಧೋರಣೆ ಇದೆಯಲ್ಲ, ಇದು ಯಾರೂ ಒಪ್ಪಂಥದ್ದಲ್ಲ. ನಂದಿ ಬೆಟ್ಟವನ್ನು ನಂದಿಗಿರಿ ಅಂತನೂ, ಚನ್ನಗಿರಿ, ದಿಬ್ಬಗಿರಿ, ಸ್ಕಂದಗಿರಿ, ಚಂದ್ರಗಿರಿ. ಸೊ ಅರ್ಕಾವತಿಯ ಮೂಲ ನಂದಿ ಬೆಟ್ಟದಿಂದ ಆರಂಭ ಆಗುತ್ತೆ. ದೊಡ್ಡಬಳ್ಳಾಪುರದಲ್ಲಿ ಅಂಡರ್ಗ್ರೌಂಡ್ ಡ್ರೈನೇಜ್, ಒಳಚರಂಡಿಯ ವ್ಯವಸ್ಥೆ ಇರಲಿಲ್ಲ. ಎಸ್ ಟಿ ಪಿ ಅಂತೇನು ಕರೀತಾರೆ, ಸುಯೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಹರ್ಕೊಂಡು ಹೋಗ್ತಿರ್ತಕ್ಕಂಥ ನೀರನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡೋಕ್ಕಾಗದೆ ಚಿಕ್ಕ ತುಮಕೂರು ಕೆರೆ ಗಬ್ಬೆದ್ದು ಹೋಗಿದೆ. ಬೃಹತ್ ಫ್ಯಾಕ್ಟ್ರಿಗಳಿಂದ ಬಿಡುಗಡೆ ಆಗಿ ಬರ್ತಕ್ಕಂಥ ಅದೆಷ್ಟೋ ಕಶ್ಮಲದ ನೀರನ್ನು ಅಲ್ಲೇ ಬರ್ತಕ್ಕಂಥ ಅರ್ಕಾವತಿ ನದಿಗೆ ರಾಜಕಾಲುವೆಯ ಮುಂದೆ ಐದು ನಿಮಿಷ ನಮ್ಮ ಕೈಲಿ ನಿಂತ್ಕೊಳ್ಳೋಕ್ಕಾಗಲಿಲ್ಲ. ಇದ್ದಕ್ಕಿದ್ದ ಹಾಗೆ ಒಂದ್ಸರಿ ನೀರು ರೆಡ್ ಬರುತ್ತೆ, ಇನ್ನೊಂದ್ಸರಿ ನೀಲಿ ಬರುತ್ತೆ, ಒಂದ್ಸರಿ ಕಪ್ಪಾಗಿ ಬರುತ್ತೆ, ಒಂದ್ಸರಿ ವೈಟಾಗಿ ಬರುತ್ತೆ ನೀರು. ನೀರನ್ನು ಈ ಥರ ತೆರೆ ಒಡೆದು ನೀರು ಕುಡಿತಿದ್ದಂಥ ಕಾಲ ಇತ್ತು. ತದನಂತರ ದೊಡ್ಡಬಳ್ಳಾಪುರ ನಗರದ ತ್ಯಾಜ್ಯ ಕೆರೆಗೆ ಯಾವಾಗ ಸೇರಿ ಕೆರೆ ಹಾಳಾಗೋಯ್ತೋ.
ಅರ್ಕಾವತಿ ಚಿಕ್ಕಬಳ್ಳಾಪುರದ ನಂದಿ ಬೆಟ್ಟದಲ್ಲಿ ಹುಟ್ಟಿ ಹರಿದು ಬಂದು ನಮ್ಮ ದೊಡ್ಡಬಳ್ಳಾಪುರದ ನಾಗರ ಕೆರೆಯನ್ನು ಸೇರಿ ಸುತ್ತಮುತ್ತಲ ಗ್ರಾಮಗಳಲ್ಲಿ ಹರಿದು ರಾಮನಗರದ ಮೂಲಕ ಕಾವೇರಿ ನದಿಯನ್ನು ತಲುಪುವ ಒಂದು ನದಿಯಾಗಿದೆ ಅರ್ಕಾವತಿ. ನಮ್ಮ ದೊಡ್ಡಬಳ್ಳಾಪುರಕ್ಕೆ ವರದಾನವೆಂದು ಕರೆಸಿಕೊಂಡು ಒಂದು ಕಾಲದಲ್ಲಿ ಮೆರೆದ ಅರ್ಕಾವತಿಯನ್ನ ಅಕ್ಷರಶಃ ನಮ್ಮ ದೊಡ್ಡಬಳ್ಳಾಪುರದ ಅಭಿವೃದ್ಧಿಯ ಅಧಿಕಾರರು ಅಭಿವೃದ್ಧಿಯ ಹೆಸರಿನಲ್ಲಿ ಮಲ, ತ್ಯಾಜ್ಯ ಮತ್ತು ಬೃಹತ್ ಕಾರ್ಖಾನೆಗಳ ರಾಸಾಯನಿಕ ಯುಕ್ತ ನೀರನ್ನು ಬೆರೆಸುವ ಮೂಲಕ ಗಬ್ಬೆದ್ದು ನಾರುವಂತೆ ಮಾಡಿಯಾಗಿದೆ. ಇದು ಕೂಡ ಅಭಿವೃದ್ಧಿ ಎಂದರೆ ನಾಚಿಕೆಗೇಡಲ್ಲವೇ? ಎಂಥ ಅಭಿವೃದ್ಧಿಯ ಹರಿಕಾರರೇ ಇರಲಿ, ದೊಡ್ಡ ದೊಡ್ಡ ವ್ಯಕ್ತಿಗಳೇ ಇರಲಿ, ನಮ್ಮ ದೊಡ್ಡಬಳ್ಳಾಪುರದ ಹಲವು ಹಳ್ಳಿಗಳ ಜನತೆಯ ಸಂಕಷ್ಟಕ್ಕೆ, ಅದರಲ್ಲೂ ಕ್ಯಾನ್ಸರ್ನಂತಹ ರೋಗಗಳಿಗೆ ತುತ್ತಾಗಿ ಸಾವನ್ನಪ್ಪಿದಾಗಲೂ ಕೂಡ ಅಯ್ಯೋ ಎಂದು ಇದ್ದ ಜಾಗದಲ್ಲಿ ಅಂದು ತಮ್ಮ ತಮ್ಮ ಬೇಳೆ ಬೇಯಿಸಿಕೊಳ್ಳುವುದರಲ್ಲೇ ಮಗ್ನರಾಗಿ ನಮ್ಮೊಡನಿರುವ ಜನರಿಗೆ ನೆರವಾಗಲು ಸಾಧ್ಯವಾಗದೆ ಕೈ ಚೆಲ್ಲಿರುವುದು ವಿಪರ್ಯಾಸವೇ ಸರಿ. ಎಷ್ಟು ಹೇಳಿದರೂ ಸಾಲದು. ಇವರದು ಕಲ್ಲು ಮನಸ್ಸು, ಕಲ್ಮಶ ತುಂಬಿದ ಮನಸ್ಸು. ಬನ್ನಿ, ಪರಿಸರವಾದಿಗಳಿಂದ ಇನ್ನಷ್ಟು ವಿಷಯ ತಿಳಿಯೋಣ ಅರ್ಕಾವತಿಯ ಕಲ್ಮಶ ನೀರಿನ ಬಗ್ಗೆ.
ಧರಣಿ ನ್ಯೂಸ್ ಚಾನಲ್ನ ಸಮಸ್ತ ವೀಕ್ಷಕ ಬಂಧುಗಳಿಗೆ ಅನಂತ ಪ್ರಣಾಮಗಳು. ವೀಕ್ಷಕ ಬಂಧುಗಳೇ, ನಮ್ಮ ದೊಡ್ಡಬಳ್ಳಾಪುರ ಮತ್ತು ಚಿಕ್ಕಬಳ್ಳಾಪುರಕ್ಕೆ ಮಧ್ಯಭಾಗದಲ್ಲಿ ಬರತಕ್ಕಂತಹ ನಂದಿ ಬೆಟ್ಟ, ನಂದಿ ಬೆಟ್ಟದ ಮೇಲ್ಭಾಗದಲ್ಲಿ ಅರ್ಕಾವತಿ ನದಿಯ ಮೂಲ ಅಲ್ಲಿದೆ. ಇಲ್ಲಿ ಈ ಭಾಗದಲ್ಲಿ ಬರ್ತಕ್ಕಂಥ ಗಿರಿಗಳ ಪೈಕಿ ನಂದಿ ಬೆಟ್ಟವನ್ನು ನಂದಿಗಿರಿ ಅಂತನೂ, ಚನ್ನಗಿರಿ, ದಿಬ್ಬಗಿರಿ, ಸ್ಕಂದಗಿರಿ, ಚಂದ್ರಗಿರಿ ಅನ್ನತಕ್ಕಂಥ ಐದು ಗಿರಿಗಳಿದ್ದಾವೆ. ಅದನ್ನು ಪಂಚಗಿರಿಗಳು ಅಂತಲೇ ಕರೀತಾರೆ. ಆ ಪಂಚಗಿರಿಗಳಲ್ಲಿ ನಂದಿಗಿರಿ ಅಂದರೆ ನಂದಿ ಬೆಟ್ಟ, ಅದು ಕೂಡ ಒಂದು. ಸೊ ಅರ್ಕಾವತಿಯ ಮೂಲ ನಂದಿ ಬೆಟ್ಟದಿಂದ ಆರಂಭ ಆಗುತ್ತೆ. ಅಲ್ಲಿ ನನ್ ಅರ್ಕಾವತಿಯ ಮೂಲ ನಮಗೆ ಈಗ ಬತ್ತಿದ ಹಾಗೆ ಕಾಣುತ್ತೆ, ನೀರು ನಿಂತಿದೆ, ಎಲ್ಲಿ ಹರಿತಿದೆ ಅಂತಂತಕ್ಕಂಥ ಅನುಮಾನ ಬರ್ತಕ್ಕಂಥದ್ದು ಸಹಜ. ಅದು ಅಂತರ್ಗಾಮಿಯಾಗಿ ಹರ್ಕೊಂಡು ಬಂದು ದೊಡ್ಡಬಳ್ಳಾಪುರದ ಸಮೀಪವೇ ಇರತಕ್ಕಂಥ ಅರ್ಕಾವತಿ ನದಿಯಲ್ಲಿ ಹರಿದು ಈ ನಾಗರಕೆರೆಗೆ ಬಂದು ನಾಗರಕೆರೆಯ ಕೋಡಿಯ ಮುಖಾಂತರ ಹೆಸರುಘಟ್ಟ ಕೆರೆ ಈ ಭಾಗದಲ್ಲಿ ಹೋಗುವಾಗೆ ನಮ್ಮ ತಾಲೂಕಿನ ಹಲವಾರು ಕೆರೆಗಳು ತುಂಬಿ ತುಳುಕಿ ಕೋಡಿ ಒಡೆದು ಅಲ್ಲಿಂದ ಆಚೆಗೆ ಹೋಗ್ತಾ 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 ಅದು ರಾಮನಗರವನ್ನು ಸೇರ್ಕೊಳ್ತಾ ರಾಮನಗರದಲ್ಲಿ ಕಾಣಿಸ್ಕೊಳ್ತಕ್ಕಂಥ ಅರ್ಕಾವತಿ ಅಲ್ಲಿಂದ ಉಕ್ಕಿ ಹರಿದು ಕೊನೆಗೆ ಕಾವೇರಿಗೆ ಅದು ಸೇರ್ಪಡೆ ಆಗ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಗೊತ್ತಿರತಕ್ಕಂಥದ್ದು. ಹಾಗಾಗಿನೇ ಅರ್ಕಾವತಿ ಮತ್ತು ಕುಮುದ್ವತಿ ನದಿ ಪುನಶ್ಚೇತನ ಅಂತಕ್ಕಂಥ ಹೋರಾಟ ಸಮಿತಿಯನ್ನು ಕಟ್ಟಿಕೊಂಡು ಅದರ ಬಗ್ಗೆ ಬಹಳಷ್ಟು ಜನ ಹೋರಾಟಗಳನ್ನು ಮಾಡಿದ್ರು. ಆ ಹೋರಾಟಗಳಲ್ಲಿ ನಾವು ಕೂಡ ಇದ್ವಿ. ಅದರ ಬಗ್ಗೆ ಬಹಳಷ್ಟು ಜನ ನಮ್ಮ ಈ ಭಾಗದ ನೀರಿನ ಬಗ್ಗೆ, ನದಿಗಳ ಮಹತ್ವದ ಬಗ್ಗೆ ಅರಿತಿರ್ತಕ್ಕಂಥ ಎಷ್ಟು ಅದೆಷ್ಟೋ ಪ್ರಜ್ಞಾವಂತರು ಮುಂದೆ ಬಂದು ಕೆಲಸ ಮಾಡಿದ್ದಾರೆ. ಅರ್ಕಾವತಿ ಮತ್ತು ಕುಮುದ್ವತಿ ನದಿ ಪುನಶ್ಚೇತನದ ಒಂದು ಇದರಲ್ಲಿ ತೊಡಕೊಂಡಿರ್ತಕ್ಕಂಥ ಹಲವಾರು ಜನ ಕಾರ್ಯಕರ್ತರಿದ್ದಾರೆ, ಪ್ರಾಮಾಣಿಕ ಕಾರ್ಯಕರ್ತರು ಕೆಲಸ ಮಾಡಿದ್ದಾರೆ. ಒಂದು ಸಮಯದಲ್ಲಿ ದೊಡ್ಡಬಳ್ಳಾಪುರದಲ್ಲಿ ಅಂಡರ್ಗ್ರೌಂಡ್ ಡ್ರೈನೇಜ್, ಒಳಚರಂಡಿಯ ವ್ಯವಸ್ಥೆ ಇರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಒಳಚರಂಡಿಯ ವ್ಯವಸ್ಥೆಯನ್ನೇನೋ ಮಾಡಿದರು. ಮಾಡುವಾಗೆ ಇಡೀ ನಗರದ ಎಲ್ಲೆಲ್ಲಿ ಭೂಮಿಯ ಸ್ಲೋಪು ಅಂದರೆ ಇಳಿಜಾರು ಎಲ್ಲೆಲ್ಲಿಗೆ ಬರುತ್ತೆ, ಎಲ್ಲಿಗೆ ಅದನ್ನು ತೊಗೊಂಡೋಗಿ ಕನೆಕ್ಟ್ ಮಾಡಿದ್ರೆ ಅದರ ನೀರನ್ನು ತಗೊಂಡೋಗಿ ಒಂದು ಜಾಗಕ್ಕೆ ಬಿಡಬೇಕು. ಅದನ್ನು ಎಸ್ ಟಿ ಪಿ ಅಂತೇನು ಕರೀತಾರೆ, ಸೂಯೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಅಂತ ಏನು ಕರೀತಾರೆ, ಅದು ಚಿಕ್ಕ ತುಮಕೂರು ಕೆರೆಗೆ ಕನೆಕ್ಟ್ ಮಾಡಿದ್ದಾರೆ. ಇದಾದ ನಂತರ ಒಂದು ಲೆಕ್ಕಾಚಾರ ಇದೆ. ಅಂಡರ್ಗ್ರೌಂಡ್ ಡ್ರೈನೇಜ್ ವ್ಯವಸ್ಥೆ ಮಾಡಬೇಕು ಅಂತಂದರೆ ಚರಂಡಿಗಳಲ್ಲಿ ಹರಿತಕ್ಕಂಥ ನೀರಿನ ಪ್ರಮಾಣ ಇಷ್ಟೇ ಇರಬೇಕು ಅಂತಕ್ಕಂಥದ್ದು ಒಂದು ಲೆಕ್ಕಾಚಾರ ಇದೆ. ಆ ಲೆಕ್ಕಾಚಾರಕ್ಕೆ ಪೂರಕವಾಗಿ ಸೌಲಭ್ಯ ವ್ಯವಸ್ಥೆಗಳು ಇಲ್ಲದಿದ್ದರೂ ಕೂಡ ವ್ಯವಸ್ಥೆಯನ್ನು ಮಾಡಿಬಿಟ್ಟಿದ್ದಾರೆ.
ಅದು ಸರಿಯಾದ ರೀತಿಯಲ್ಲಿ ನೀರು ಹರಿದೇ ಹೋದರೆ ಡ್ರೈನೇಜಲ್ಲಿ ಸರಾಗವಾಗಿ ಹರ್ಕೊಂಡು ಹೋಗೋಕ್ಕೆ ಸಾಧ್ಯವೇ ಇಲ್ಲ. ಆದರೂ ಮಾಡಿದ್ದಾರೆ, ಹೇಗೋ ಹರ್ಕೊಂಡು ಹೋಗ್ತಾ ಇದೆ. ಹರ್ಕೊಂಡು ಹೋಗ್ತಿರ್ತಕ್ಕಂಥ ನೀರನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡೋಕ್ಕಾಗದೆ ಚಿಕ್ಕ ತುಮಕೂರು ಕೆರೆ ಗಬ್ಬೆದ್ದು ಹೋಗಿದೆ. ಅಲ್ಲಿ ಸುಯೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಮಾಡಿ ಅದಕ್ಕೆ ಏನೆಲ್ಲ ಮಾಡಬೇಕೋ ಆ ಮಾಡಬೇಕಾದಂತಹ ಕೆಲಸಗಳನ್ನು ಮಾಡಿದಾರೇನೋ ನಿಜ, ನಾವು ಕಣ್ಣಲ್ಲಿ ನೋಡ್ಕೊಂಡು ಬಂದಿದ್ದೀವಿ. ಆದರೆ ಸಮರ್ಪಕವಾಗಿ ನಿರ್ವಹಣೆ ಆಗ್ತಿಲ್ಲ ಅಂತಕ್ಕಂಥದ್ದರ ದೂರು ಆ ಸುತ್ತಮುತ್ತಲ ವಾಸ ಮಾಡ್ತಿರ್ತಕ್ಕಂಥ ರೈತರ ಜನಗಳ ಕೂಗಿದೆ, ಗಲಾಟೆ ಇದೆ. ಇದರ ಜೊತೆ ಜೊತೆಯಲ್ಲೇ ಪಕ್ಕದಲ್ಲೇ ಇರತಕ್ಕಂಥ ಕೈಗಾರಿಕಾ ವಸಾಹತು ಪ್ರದೇಶ ಬಾಶೆಟ್ಟಿಹಳ್ಳಿ, ಬೃಹತ್ ಫ್ಯಾಕ್ಟ್ರಿಗಳಿದ್ದಾವೆ. ಆ ಬೃಹತ್ ಫ್ಯಾಕ್ಟ್ರಿಗಳಿಂದ ಬಿಡುಗಡೆ ಆಗಿ ಬರ್ತಕ್ಕಂಥ ಅದೆಷ್ಟೋ ಕಶ್ಮಲದ ನೀರನ್ನು ಅಲ್ಲೇ ಬರ್ತಕ್ಕಂಥ ಅರ್ಕಾವತಿ ನದಿಗೆ ಕನೆಕ್ಟ್ ಆಗ್ತಕ್ಕಂಥ ರಾಜಕಾಲುವೆ ಏನಿದೆ, ಆ ರಾಜಕಾಲುವೆಗೆ ಈ ಫ್ಯಾಕ್ಟ್ರಿಗಳ ಊರಿನ ತ್ಯಾಜ್ಯದ ನೀರನ್ನು ಕನೆಕ್ಟ್ ಮಾಡಿ ಬಿಟ್ಟಿದ್ದಾರೆ. ಅದು ಬಾಶೆಟ್ಟಹಳ್ಳಿಯ ಮುಖಾಂತರ ಹರ್ಕೊಂಡು ಹೋಗಿ ವೀರಾಪುರ ಊರಲ್ಲಿ ಆ ರಾಜಕಾಲುವೆ ಬಂದು ಮತ್ತೆ ಅದು ಚಿಕ್ಕ ತುಮಕೂರಿನ ಕೆರೆಗೆ ಕನೆಕ್ಟ್ ಆಗುತ್ತೆ.
ಆಮೇಲೆ ನೋಡಿ, ಇವಾಗಲೂ ನೋಡಿ, ಅಲ್ಲೊಂದು ವೈಟ್ ನೀರು ಬರ್ತಾ ಇದೆ. ಟ್ವೆಂಟಿ ಫೋರ್ ಅವರ್ಸ್ ಯಾವನ ಬನ್ನಿ ಅಲ್ಲಿ ಎಲ್ಲಿಂದ ಬರ್ತಿದೆ ಗೊತ್ತಿಲ್ಲ, ನೋಡ್ಕೊಂಡು ಹೋಗ್ತೀವಿ. ಇಲ್ಲೆಲ್ಲ ನೋಡಿ, ಅಲ್ಲಿ ಪೈಪ್ ಹಾಕಿ ಅಲ್ಲಿಂದ ಮನೆಯ ಸ್ನಾನ ನೀರು ಅಂತ ಹೇಳೋಕ್ಕಾಗಲ್ಲ. ಸೋಪ್ ನೀರು ಸ್ನಾನ ಮಾಡಿ ಅಷ್ಟರ ವೈಟ್ ಬರುತ್ತಾ? ಮಾಮೂಲಿ ಸ್ವಲ್ಪ ಬರುತ್ತೆ. ನೋಡಿ, ಕಣ್ಣು ಮುಂದೆ ವೈಟ್ ನೀರು ಬರ್ತಾ ಇದೆ.
ಆ ಇರತಕ್ಕಂಥ ರಾಜಕಾಲುವೆಯ ಮುಂದೆ ಐದು ನಿಮಿಷ ನಮ್ಮ ಕೈಲಿ ನಿಂತ್ಕೊಳ್ಳೋಕ್ಕಾಗಲಿಲ್ಲ. ಐದು ನಿಮಿಷ ಅಷ್ಟು ಕೆಟ್ಟ ವಾಸನೆ. ಇದ್ದಕ್ಕಿದ್ದ ಹಾಗೆ ಒಂದ್ಸರಿ ನೀರು ರೆಡ್ ಬರುತ್ತೆ, ಇನ್ನೊಂದು ಸರಿ ನೀಲಿ ಬರುತ್ತೆ, ಒಂದು ಸರಿ ಕಪ್ಪಾಗಿ ಬರುತ್ತೆ, ಒಂದು ಸರಿ ವೈಟಾಗಿ ಬರುತ್ತೆ ನೀರು. ಅದು ಯಾವ ನೀರು, ಏನು ನೀರದು, ಯಾವ ನೀರನ್ನು ಅಲ್ಲಿ ಬಿಡ್ತಾ ಇದ್ದಾರೆ ಅಂತಕ್ಕಂಥದ್ರ ಲೆಕ್ಕಾಚಾರವೇ ಇಲ್ಲ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.